ನಮಸ್ಕಾರ, welcome to YOYO TV Kannada. ಬಿಜೆಪಿಯಲ್ಲಿ ಬಣ ಬಡದಾಟ ಕಿಚ್ಚು ಒಂದು ಕಡೆ ಜೋರಾಗಿದ್ರೆ ಮತ್ತೊಂದು ಕಡೆ ಆರೋಪ ಹಾಗೂ ಪ್ರತ್ಯಾರೋಪ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮಾತನಾಡುವುದು ಕಾಮನ್ ಎಂದುಕೊಂಡ ಎಷ್ಟೋ ನಾಯಕರು ಇದುವರೆಗೂ ಸೈಲೆಂಟ್ ಇದ್ರು. ಆದ್ರೆ ಈಗ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಆಡಿದ ಮಾತಿಗೆ ವೈಲೆಂಟ್ ಆದ ನಾಯಕರು ಸುಧಾಕರ್ ಮೇಲೆ ಕೆಂಡಾಮಂಡಲವಾಗಿ ಉರಿ ಹುರಿದು ಬೀಳುತ್ತಿದ್ದಾರೆ. ಜೊತೆಗೆ ವಿಜಯೇಂದ್ರನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿಯುವ ಬಗ್ಗೆ ಭವಿಷ್ಯ ನುಡಿದಿರುವ ಈ ನಾಯಕನ ಮಾತು ಭಾರಿ ಸಂಚಲನ ಮೂಡಿಸಿದೆ. ಹೌದು ವೀಕ್ಷಕರೇ, ಬಸನಗೌಡ ಪಾಟೀಲ್ ಯತ್ನಾಳ್ ಸದಾ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮೇಲೆ ರೇಗಾಡುತ್ತಲೇ ಇರ್ತಾರೆ. ಜೊತೆಗೆ ಇತ್ತೀಚೆಗೆ ಡಾಕ್ಟರ್ ಕೆ ಸುಧಾಕರ್ ಕೂಡ ವಾಗ್ದಾಳಿ ಮಾಡಿದ್ದು ವಿಜಯೇಂದ್ರ ಮೇಲೆ. ಆದ್ರೆ ಇಲ್ಲಿ ಸುಧಾಕರ್ ಆಡಿದ ಮಾತುಗಳು ಮಾತ್ರ ಹೆಚ್ಚು ತಾರಕಕ್ಕೇರುವುದು ನೋಡಿದ್ರೆ ಅನುಮಾನ ಉಂಟು ಮಾಡುತ್ತಿದೆ. ಈ ಕುರಿತು ಗರಂ ಆದ ಹೌರದ ಬಿಜೆಪಿ ಶಾಸಕ ಪ್ರಭು ಚೌಹಾಣ್ ಅವರು ಸುಧಾಕರ್ ವಿರುದ್ಧ ವಾಗ್ದಾಳಿ ಮಾಡಿ BY Vijayendra ಪರ ಬ್ಯಾಟಿಂಗ್ ಮಾಡಿದ್ದಾರೆ. ನಮ್ಮ ಬಿಜೆಪಿ ಪಕ್ಷ ದೊಡ್ಡದಾಗಿದೆ, ನಾಯಕರು ಹೆಚ್ಚಾಗಿದ್ದಾರೆ. ಹೀಗಿರುವಾಗ ಮನೆಯಲ್ಲಿ ಜಗಳ ಆದಂತೆ ಇಲ್ಲೂ ಕೂಡ ಜಗಳ ಆಗ್ತಿರೋದು ಕಾಮನ್ ಅಷ್ಟೇ ಎಂದಿದ್ದಾರೆ. ತಾಯಿಯಂತೆ ಪಕ್ಷವನ್ನ ಕಾಣ್ತವೆ. ವಿಜಯೇಂದ್ರ ಅಧ್ಯಕ್ಷರಾದ್ಮೇಲೆ ಪಕ್ಷ ಗಟ್ಟಿಯಾಗಿದೆ, ಪಕ್ಷಕ್ಕೂ ಕೂಡ ಚೈತನ್ಯ ಬಂದಿದೆ. ವಿಜಯೇಂದ್ರ ಒಳ್ಳೆಯ ವ್ಯಕ್ತಿ, ಉತ್ತಮ ಕೆಲಸಗಳನ್ನ ಮಾಡ್ತಿದ್ದಾರೆ. ನಾನು 19 ವರ್ಷವನ್ನಾಗಿದ್ದಾಗಲೇ ಪಕ್ಷವನ್ನ ಸೇರಿದ್ದೇನೆ. ಯಡಿಯೂರಪ್ಪ, ಅನಂತಕುಮಾರ್, ಪ್ರಹ್ಲಾದ್ ಜೋಶಿ ಅವರು ಪಕ್ಷ ಕಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಜೊತೆಗೆ ಸುಧಾಕರ್ ಮಾಡುವ ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲದಿದ್ರೂ ಕೂಡ ಎಲ್ಲರೂ ನಮ್ಮ ನಾಯಕರೇ ಈ ರೀತಿ ವರ್ತನೆ ಮಾಡಬಾರ್ದು. ವಿಜಯೇಂದ್ರ ಯುವಕರಿಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ, ಇದನ್ನ ನಮ್ಮ ನಾಯಕರು ಅರಿತುಕೊಳ್ಳದೆ ಇರುವುದು ನಮಗೆ ನೋವಿದೆ. ಆದಷ್ಟು ಬೇಗ ನಮ್ಮ ನಾಯಕರು ಈ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಸುಧಾಕರ್ ಪಕ್ಷಕ್ಕೆ ಬಂದು ಕೇವಲ 4 ವರ್ಷವಾಗಿದೆ. ಇಂತಹ ಟೈಮ್ನಲ್ಲಿ ವಿಜಯೇಂದ್ರ ಮೇಲೆ ಆರೋಪಗಳನ್ನ ಮಾಡಬಾರ್ದು, ಇದರಲ್ಲಿ ಹುರುಳಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ಸುಧಾಕರ್ ಅವರನ್ನ ವಿಜಯೇಂದ್ರ ಅವರೇ ಎಂಪಿ ಮಾಡಿದ್ದಾರೆ ಎಂದು ಪ್ರಭು ಚೌಹಾಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಮೂಲಕ BY Vijayendra ಪರ ಬ್ಯಾಟಿಂಗ್ ಬೀಸಿದ ಶಾಸಕ ಪ್ರಭು ಚೌಹಾಣ್ ಮಾತಿನ ಉದ್ದೇಶ ಏನೇ ಇದ್ರೂ ಇಲ್ಲಿ ಸುಧಾಕರ್ ಮೇಲೆ ಮುಗಿ ಬೀಳುವವರ ಸಂಖ್ಯೆ ಹೆಚ್ಚಾಗುತ್ತಿದೆ ಎನ್ನಬಹುದು. ವಿಜಯೇಂದ್ರನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿಯುತ್ತಾರೆ ಎನ್ನುವ ಮಾತು ಯತ್ನಾಳ್ ಬಣಕ್ಕೂ ಟಾಂಗ್ ಕೊಟ್ಟಂತೆ ಇದೆ. ಇದು ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತದೆ ಎಂದು ಮುಂದಿನ ಹಂತದ ಅಪ್ಡೇಟ್ನಲ್ಲಿ ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.